Welcome to wishful Aduge Mane. ಇವಾಗ ಚಳಿಗಾಲ ಆಗಿರೋದ್ರಿಂದ ಮೆಂತ್ಯ ಸೊಪ್ಪು ಕೂಡ ಚೆನ್ನಾಗಿ ಸಿಗುತ್ತಲ್ಲ, ಫ್ರೆಶ್ ಮೆಂತ್ಯ ಸೊಪ್ಪಿಂದ ಒಂದು ಸೂಪರ್ ರೆಸಿಪಿನ ಮಾಡೋಣ. ತುಂಬಾ ಹೆಲ್ದಿಯಾಗಿರುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡೋರ್ಗ ಕೂಡ ಇಷ್ಟಪಡುವಂಥ ರೆಸಿಪಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಚೆನ್ನಾಗಿ ಮೆಂತ್ಯ ಸೊಪ್ಪನ್ನ ತೊಳ್ಕೊಂಡು ಬರೋಣ. ನೋಡಿ, ಇವಾಗ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಪಕ್ಕಕ್ಕೆ ಇಡೋಣ. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಒಂದು ಸಣ್ಣ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲ್ ಆಗುವಷ್ಟು ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಇವಾಗ ಈ ಅವಲಕ್ಕಿನ ಒಂದು ಸ್ವಲ್ಪ ತೊಳ್ಕೊಳ್ಳೋಣ. ಜಾಸ್ತಿ ನೆನೆಸ್ಬಾರ್ದು, ನಾವು ಇದನ್ನು ತೊಳೆದ್ಬಿಟ್ಟು ತೆಗೆದ್ರೆ ಸಾಕಾಗತ್ತೆ. ನೋಡಿ, ಈ ಥರ ತೊಳೆದಿದ್ದೀವಲ್ವ. ಇವಾಗ ಇದ್ರ ನೀರನ್ನ ತಕ್ಕೊಂಡು ಬರೋಣ. ನೋಡಿ, ಇವಾಗ ನೀರು ತಕ್ಕೊಂಬಂದಿದ್ದೀವಲ್ಲ, ಇದರಲ್ಲಿ ಇದು ಕೂಡ ನೆನಿಬೇಕು. ಇದನ್ನು ಪಕ್ಕಕ್ಕಿಡೋಣ. ಇದು ನೆನೀತಾ ಇರುತ್ತೆ. ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ, ಇವಾಗ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಳಿಗೆ ಹಾಗೆ ಕೊಟ್ಟರೆ ತಿನ್ನೋದಿಲ್ಲ. ನಾವು ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ಟಾಗ ಏನೋ ಡಿಫ್ರೆಂಟಾಗಿದೆ ಅಂತ ತಿಂತಾರೆ. ಮೆಂತ್ಯ ಸೊಪ್ಪು ತಿಂತಾ ಇದ್ದೀವಿ ಅಂತಲೂ ಅನ್ಸಲ್ಲ ಅವ್ರಿಗೆ. ನೋಡಿ, ಇವಾಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ತುಂಬ ದಪ್ಪ ದಪ್ಪ ಇರಬಾರ್ದು. ನೋಡಿ, ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನೆಲ್ಲ ಅದನ್ನು ಒಂದು ಪಾತ್ರೆಗೆ ಹಾಕೋಣ. ನೋಡಿ, ಎಲ್ಲ ಅದನ್ನು ತಕ್ಕೊಳ್ಳೋಣ ಈ ಥರ. ನೋಡಿ, ಈ ಥರ ಒಂದು ಪ್ಲೇಟಿಗೆ ತೆಗೆದು ಇದನ್ನು ಇವಾಗ ಪಕ್ಕಕ್ಕಿಟ್ಟು ಮಸಾಲ, ಸೂಪರಾಗಿರೋ ಮಸಾಲ ರೆಡಿ ಮಾಡ್ಕೊಳ್ಳೋಣ. ನಮಗೆ ಸೂಪರ್ ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೆ ನಾವಿಲ್ಲಿ ಖಾರಕ್ಕೆ ಅನುಗುಣವಾಗಿ ನಾಲ್ಕು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಮೂರು ಬೆಳ್ಳುಳ್ಳಿ, ಮೂರು ಎಸ್ಲಿದ್ರೆ ಸಾಕಾಗತ್ತೆ. ಹಾಗೆಯೇ ಒಂದು ಇಂಚಾಗುವಷ್ಟು ಶುಂಠಿ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಬೀಜ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಧನಿಯಾ ಬೀಜ ಹಾಕೋದ್ರಿಂದ ಅಂತೂ ಸೂಪರಾಗಿರುತ್ತೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಜೀರಿಗೆ ಪೌಡರ್ ಇದ್ದರೆ ಅದನ್ನು ಕೂಡ ಸೇರಿಸ್ಕೊಬೋದು. ಹಾಗೆಯೇ ನಾವಿಲ್ಲಿ ನೆನೆಸಿಟ್ಟಿದ್ವಲ್ಲ ಅವಲಕ್ಕಿ, ಅದನ್ನು ಕೂಡ ಸೇರಿಸ್ಕೊಬೇಕು. ನೋಡಿ, ನೆನೆಸಿರೋದು ಅಂದರೆ ಚೆನ್ನಾಗಿ ವಾಶ್ ಮಾಡಿ ನೀರನ್ನು ತೆಗೆದು ಇಟ್ಟಿದ್ವಲ್ಲ ಆ ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅದೇ ನೀರಲ್ಲೇ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ತರಿ ತರಿಯಾಗಿ ರುಬ್ಕೊಂಬಂದರೆ ಸಾಕಾಗತ್ತೆ. ಇದಕ್ಕೆ ನೀರು ಹಾಕೋಂಗಿಲ್ಲ, ಹಾಗೇನೆ ರುಬ್ಕೊಬೇಕು. ನೋಡಿ, ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ, ಈ ಥರ ತರಿ ತರಿಯಾಗಿದ್ದರೆ ಸಾಕಾಗತ್ತೆ. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ಮೆಂತ್ಯ ಸೊಪ್ಪನ್ನ ತಗೊಳ್ಳೋಣ. ನೋಡಿ, ಮೆಂತ್ಯ ಸೊಪ್ಪಿಗೆ ಎರಡು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ ಅವಲಕ್ಕಿ ಹಸಿಮೆಣಸಿನ್ಕಾಯಿ ಮಸಾಲ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ.
ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟನ್ನು ಸೇರಿಸ್ಕೊಂಡು ನೀಟಾಗಿ ಕಿವುಚ್ಕೊಬೇಕು. ಮೆಂತ್ಯ ಸೊಪ್ಪಲ್ಲಿರೋ ನೀರು ಅವಲಕ್ಕಿಗೆ ಹಿಡಿಬೇಕು, ಆ ಥರ ನಾವು ಕಲಿಸ್ಕೊಬೇಕು. ನೋಡಿ, ಚೆನ್ನಾಗಿ ಕೈಯಲ್ಲಿ ಕಿವುಚ್ಕೊಬೇಕು. ನೋಡಿ, ಈ ಥರ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊಬೇಕು. ಆ ಸೊಪ್ಪಲ್ಲಿರೋ ರಸ ಬಿಟ್ಟು ಅವಲಕ್ಕಿಗೆ ಚೆನ್ನಾಗಿ ಹಿಡಿಯೋ ತನಕನೂ ನಾವು ಈ ಥರ ಕಿವುಚ್ಕೊಬೇಕು. ಇವಾಗ ನೋಡಿ, ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಇದನ್ನು ಜಾಸ್ತಿನೂ ಹಾಕೊಬಾರ್ದು. ನಾವು ಅವಲಕ್ಕಿ ಮೆಂತ್ಯ ಸೊಪ್ಪಿಂದ ಮಾಡೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ. ನೋಡಿ, ಇದಕ್ಕೇನೆ ಒಂದೆರಡು ಮಸಾಲ ಹಾಕೊಳ್ಳೋಣ, ಜಾಸ್ತಿ ಮಸಾಲ ಬೇಕಾಗಲ್ಲ. ನೋಡಿ, ಗರಂ ಮಸಾಲನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಚಾಟ್ ಮಸಾಲ ಸ್ವಲ್ಪ. ನೋಡಿ, ಇಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಾವು ಇದಕ್ಕೆ ನೀರು ಹಾಕ್ಕೊಳ್ಳೋಂಗಿಲ್ಲ. ಜಾಸ್ತಿ ಕಲಸಿ ಗಟ್ಟಿ ಆಯಿತು ಅಂದರೆ ಮಾತ್ರ ನಾವು ನೀರನ್ನು ಸೇರಿಸ್ಕೊಬೇಕಾಗತ್ತೆ. ನೋಡಿ, ಇದೇ ಥರ ಕಲಿಸ್ಕೊಬೇಕು. ಈ ಥರ ಹೆಲ್ದಿಯಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಸೊಪ್ಪು ಕೂಡ ಆರಾಮಾಗಿ ಹೊಟ್ಟೆ ಒಳಗಡೆ ಹೋಗುತ್ತೆ. ನೋಡಿ, ಮೆಂತ್ಯ ಸೊಪ್ಪನ್ನು ತೊಳೆದಿದ್ವಲ್ಲ, ಆ ನೀರಲ್ಲೇ ನೀಟಾಗಿ ಆಗುತ್ತೆ ನೋಡಿ ಈ ಥರ. ನೋಡಿ, ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪ್ನ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗೋದು ಕೂಡ ಮರಿಬೇಡಿ. Wishful Aduge Mane WhatsApp ಗ್ರೂಪ್ಗೆ ಜಾಯಿನ್ ಆಗಿ. ನಿಮ್ಮನೇಲೂ ಈ ಥರ ವೆರೈಟೀಸ್ನ ಮಾಡ್ತಾಯಿದ್ರೆ ಯಾವ್ಯಾವ ಥರ ಮಾಡ್ತೀರಾ ಅಂತ ಆ ವಾಟ್ಸಪ್ ಗ್ರೂಪಲ್ಲಿ ಕಮೆಂಟ್ ಮೂಲಕ ತಿಳಿಸ್ಬೋದು. ನೋಡಿ, ಇವಾಗ ಈ ಥರ ಕಲಿಸ್ಕೊಂಡಿದ್ದೀವಲ್ವ, ಕೈಗೆ ಒಂದು ಸ್ವಲ್ಪ ಎಣ್ಣೆನ ಹಾಕೋಣ. ನೋಡಿ, ಈ ಥರ ಸ್ವಲ್ಪನೇ ಎಣ್ಣೆನ ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ಕೈಗೂ ಅಂಟೋದಿಲ್ಲ, ನೀಟಾಗಿ ಬರುತ್ತೆ. ಈ ಥರ ಕಲಿಸ್ಕೊಬೇಕು. ನೋಡಿ, ಕೈಗೆ ಸ್ವಲ್ಪನೇ ಎಣ್ಣೆನ ಸರ್ಕೊಳ್ಳೋಣ. ನಾವಿಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ದಪ್ಪ ಬೇಕಂದರೆ ದಪ್ಪ, ಸಣ್ಣ ಬೇಕಂದರೆ ಸಣ್ಣ. ನೋಡಿ, ನಾನಿಲ್ಲಿ ಕಟ್ಲೆಟ್ ಶೇಪಿಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ? ನೋಡಿ, ಎಲ್ಲದನ್ನು ಇದೇ ಥರ ಶೇಪಿಗೆ ಮಾಡ್ಕೊಳ್ಳೋಣ. ನೋಡಿ, ನಾವೆಲ್ಲದನ್ನು ಮಾಡ್ಕೊಳ್ಳೋ ಅಷ್ಟರೊಳಗೆ ಒಂದು ಬಾಣಲಿನಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಾವು ಇದನ್ನು ಮಾಡೋ ಅಷ್ಟರೊಳಗೆ ಎಣ್ಣೆ ಕೂಡ ಕಾಯ್ದಿರುತ್ತೆ. ಒಂದು ಸರಿ ಎಣ್ಣೆಗೆ ಕರಿಯೋ ಅಷ್ಟರೊಳಗೆ ಇನ್ನೊಂದು ಕೂಡ ಮಾಡ್ಕೊಬೋದು. ನೋಡಿ, ಇವಾಗ ಈ ಥರ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ವಲ್ಲ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹಾಕೋಣ. ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸೋದ್ರಿಂದ ಮೆಂತ್ಯ ಸೊಪ್ಪಿನ ಕಹಿ ಕೂಡ ನೀಟಾಗಿ ಹೋಗುತ್ತೆ. ಮೆಂತ್ಯ ಸೊಪ್ಪಿಂದ ಮಾಡ್ತಿದ್ದೀವಿ ಅಂತಲೂ ಸಹ ಗೊತ್ತಾಗೋದಿಲ್ಲ. ಇಲ್ಲಾಂದರೆ ಒಳಗಡೆ ಬೇಯ್ದೇ ಮೆಂತ್ಯ ಸೊಪ್ಪಿನ ಕಹಿ ಸ್ವಲ್ಪ ಕಾಣುತ್ತೆ, ಮತ್ತು ಹಸಿ ಹಸಿ ಅನಿಸುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ನಾವು ಬೇಯಿಸ್ಕೊಬೇಕು. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದಿತ್ತಲ್ಲ, ಎಷ್ಟು ಚೆನ್ನಾಗಿ ಬಿಡ್ತದೆ ನೋಡಿ. ನೋಡಿ, ಈ ಥರ ಉಲ್ಟಾ ಮಾಡ್ಕೊಂಡು ಕೂಡ ಬೇಯಿಸ್ಕೋಬೇಕು.
ಮಕ್ಕಳು ಸ್ಕೂಲಿಗೆ ಸ್ನ್ಯಾಕ್ಸಿಗೆ ಬೇಕಾದರೂ ಮಾಡಿಕೊಡ್ಬೋದು. ಸಂಜೆ ಟೈಮ್ ಮನೆಗೆ ಬರ್ತಾರಲ್ಲ, ಆವಾಗ ಕೂಡ ಮಾಡಿಕೊಡ್ಬೋದು. ಮೀಡಿಯಮ್ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಎರಡೂ ಕಡೆ ನೀಟಾಗಿ ಬೆಂದಿದೆ ಅಲ್ಲ. ನೋಡಿ, ಈ ಕಲರ್ ಬಂದರೆ ತಕ್ಕೊಳ್ಳೋಣ. ನೀವು ಬೇಗ ಬೇಯಿಸ್ಬೇಕು ಅಂತ ಹೈ ಫ್ಲೇಮಲ್ಲಿ ಇಟ್ಟರೆ ಒಳಗಡೆ ಬೆಂದಿರಲ್ಲ, ಮೇಲ್ಗಡೆ ಮಾತ್ರ ಈ ಥರ ಕಲರ್ ಬಂದಿರುತ್ತೆ. ಆವಾಗ ತಿನ್ನೋಕ್ಕೆ ಕೂಡ ರುಚಿಯಾಗಿರೋದಿಲ್ಲ. ನೋಡಿ, ಎಲ್ಲ ಕರೆಕ್ಟಾಗಿ ಬಂದಿದೆ. ನೋಡ್ತಾ ಇದ್ರಲ್ಲ, ಎಣ್ಣೆ ಕೂಡ ಜಾಸ್ತಿ ಎಳೆದಿಲ್ಲ. ಇದು ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲಿ ಸುಲಭವಾಗಿ ಮಾಡ್ಕೊಬೋದು. ಈಗ ಮನೆಗೆ ಯಾರಾದ್ರು ದಿಢೀರಾಗಿ ಬಂದಾಗ ಯಾವಾಗಲೂ ಬಜ್ಜಿ ಬೋಂಡ ಮಾಡ್ಕೊಡ್ತಿರ್ತೀವಲ್ಲ, ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವ್ರಿಗೆ ಕೂಡ ಖುಷಿಯಾಗತ್ತೆ, ತಿನ್ನೋಕೆ ಕೂಡ ರುಚಿಯಾಗಿರುತ್ತೆ. ನೋಡಿ, ಇವಾಗ ಎಲ್ಲದನ್ನು ಹಾಕೋಣ. ನಾವು ಇದನ್ನು ಮಾಡಿ ದಿಢೀರಂತ ಆವಾಗಲೇ ಹಾಕ್ಕೊಬೇಕು. ಇಲ್ಲ ಮಾಡಿಟ್ಟು ಸಂಜೆ ಹಾಕೋತೀನಿ ಹಿಟ್ಟನ್ನು ಅಂದರೆ ಅದು ನೀರು ಬಿಡೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಮೆಂತ್ಯ ಸೊಪ್ಪು ಈರುಳ್ಳಿ ಎಲ್ಲ ಇರುತ್ತಲ್ಲ, ಹಾಗಾಗಿ ನೀರು ಬಿಟ್ಟು ವೇಸ್ಟ್ ಆಗುತ್ತೆ. ಹಾಗಾಗಿ ನಾವು ಮಾಡಿದ ತಕ್ಷಣವೇ ಇದನ್ನು ಮಾಡ್ಕೊಬೇಕು, ಎಣ್ಣೆಗೆ ಬಿಟ್ಕೋಬೇಕು. ನೋಡಿ, ಎರಡನೇ ಟ್ರಿಪ್ ಕೂಡ ನೀಟಾಗಿ ಬೆಂದಿದೆ. ನೋಡಿ, ಇದನ್ನು ತಕ್ಕೊಳ್ಳೋಣ. ನೋಡಿ, ಇವಾಗ ಪ್ಲೇಟ್ ಕೂಡ ರೆಡಿ ಇದೆ. ಬಿಸಿ ಬಿಸಿ Methi Vada ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ ನೋಡಿ. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ಸಕ್ಕತ್ತಾಗಿರುತ್ತೆ. ಚಳಿಗಂತೂ ಸಂಜೆ ಟೈಮ್ ಮಾಡಿಕೊಟ್ರೆ ಐದು ನಿಮಿಷದಲ್ಲಿ ಫಿನಿಶ್ ಆಗೋಗುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ನೋಡಿ, ರೆಡಿ ಇದೆ. ನಿಮಗೆ ಸಾಸ್ ಜೊತೆ ಬೇಕಂದರೆ ಸಾಸ್ ಜೊತೆ ಕೂಡ ತಿನ್ಬೋದು, ಇಲ್ಲ ಹಾಗೆ ತಿನ್ಕೊಬೋದು, ಹಾಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ತೋರಿಸ್ತೀನಿ. ನೋಡಿ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ, ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಕೂಡ ಎಣ್ಣೆ ಬಂದಿಲ್ಲ. ನೋಡಿ, ಒಳಗಡೆ ಕೂಡ ಸಾಫ್ಟಾಗಿ ಸೂಪರಾಗಿ ಇದೆ. ನೋಡಿ, ಸಾಸ್ ಜೊತೆ ಹ್ಞೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮೆಂತ್ಯ ಸೊಪ್ಪಿನ ಕಹಿನೂ ಇಲ್ಲ, ತುಂಬ ರುಚಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Wishful Aduge Maneಗೆ thank you.